ಬಂಗಾಳಕೊಲ್ಲಿಯಲ್ಲಿ ಎದ್ದ ಚಂಡಮಾರುತ ಫೆಂಗಲ್ ಕರ್ನಾಟಕದ ಕರಾವಳಿಯಲ್ಲೂ ಅವಾಂತರ ಸೃಷ್ಟಿಸಿದೆ. ಚಂಡಮಾರುತದ ಎಚ್ಚರಿಕೆ ಹಿನ್ನೆಲೆ ಬಂದರಿನಲ್ಲಿ ಲಂಗರು ಹಾಕಿದ್ದ ಮೀನುಗಾರಿಕಾ ಬೋಟ್‌ಗಳ ಬಲೆ ಬೀಸುವ ದೋಣಿಗಳು ಗಾಳಿ ಅಬ್ಬರಕ್ಕೆ ಕೊಚ್ಚಿ ಹೋದ ಘಟನೆ ನಡೆದಿದೆ. ಮಂಗಳೂರು ಬಂದರಿನಲ್ಲಿ ಲಂಗರು ಹಾಕಿದ್ದ ಮೀನುಗಾರಿಕಾ ಬೋಟ್‌ಗಳಲ್ಲಿರುವ ಬಲೆ ಬೀಸುವ ದೋಣಿಗಳು ಗಾಳಿ ಅಬ್ಬರಕ್ಕೆ ಕೊಚ್ಚಿ ಹೋಗಿವೆ. ನಿನ್ನೆ ರಾತ್ರಿ ವೇಳೆ ಸುರಿದ ಭಾರೀ ಮಳೆ ಹಾಗೂ ಹರಿದು ಬಂದ ನೀರಿನಿಂದಾಗಿ ದೋಣಿಗಳು ಕೊಚ್ಚಿ ಹೋಗಿವೆ ಎಂದು ಹೇಳಲಾಗಿದೆ. ಸುಮಾರು 10 ದೋಣಿಗಳಿಗೆ ಹಾನಿಯಾಗಿದೆ ಎಂದು ತಿಳಿದುಬಂದಿದೆ. ರಾತ್ರಿ ದೋಣಿಗಳನ್ನು ಮೀನುಗಾರರು ಮತ್ತೆ ಎಳೆದು ತಂದಿದ್ದಾರೆ.
ತಲೆ ಪೋಕು ನೋಕು ಕೂಡ ಡಿಂಗಿ ಅವರ ಅವಸ್ಥೆ ನೋಕು, ಡಿಂಗಿದ ಅವಸ್ಥೆ ನೋಕೋರು ಅದು ಪೂರ ಪೋಕು ಡಿಂಗಿ ಕಂಕಣ ಮುನ್ನೂರು ದಡ್ಡಿಗೆ ಪ್ಲಾನ್ ಅದಲ್ಲ ನಾವು ಸೇಫ್ ಉಂಡು ನೋಕಿ ನಂಜ ಬೈತು.